Bigg Boss ಮನೆಯಲ್ಲಿ ಮತ್ತೊಂದು ಫೈಟ್. ಇದೀಗ ತನಿಷಾ ಹಾಗೂ ನಮ್ರತಾ ಅವರು ಜಡೆ ಹಿಡಿದುಕೊಂಡು ಜಗಳ ಆಡಿಕೊಂಡಿದ್ದಾರೆ. ಯಾವ ವಿಚಾರಕ್ಕೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ದಿನದಿಂದ ದಿನಕ್ಕೆ ಒಂದು ರೀತಿಯ ಒಂದೊಂದು ವಿಚಾರಕ್ಕೆ ಒಂದೊಂದು ಆ, ಒಬ್ಬೊಬ್ಬ ಸ್ಪರ್ಧಿ ಸ್ಪರ್ಧಿಗಳ ನಡುವೆ ಒಂದು ಗಲಾಟೆಗಳು ಹೆಚ್ಚಾಗ್ತಾನೆ ಇದೆ. ಈ ನಡುವೆ ಆ, ವಿನಯ್ ಹಾಗೂ ಅವಿನಾಶ್ ನಡುವೆ ಜ- ಜಗಳಗಳು ಆಗಿದ್ದು, ಆದರೆ ಇದೀಗ ಒಂದು ಬಟ್ಟೆ ತೊಳೆಯುವ ವಿಚಾರದಲ್ಲಿ ನಮ್ರತಾ ಹಾಗೂ ಅವಿ ತನಿಷಾ ಅವರ ನಡುವೆ ಮಾತಿನ ಚಕಮಕಿ, ಮಾತಿನ ಜಗಳ ಕೂಡ ಎದ್ದು ಬಿದ್ದಿದೆ. ವೀಕ್ಷಕರೇ, ಇದೀಗ ಬಟ್ಟೆ ತೊಳೆಯುವ ಒಂದು ಟಾಸ್ಕ್ ಬಿಸ್ ಬಿಗ್ ಬಾಸ್ ಒಂದು ನೀಡಿತ್ತು. ಈ ವಿಚಾರವಾಗಿ ತನಿಷಾ ಒಂದು ಟೀಮ್ ಲೀಡರ್ ಆಗಿರ್ತಾರೆ. ಹಾಗೆ ಅವರು ನಮ್ರತಾ ಅವರು ಬಟ್ಟೆಯನ್ನು ತೊಳೆಯೋದಿಲ್ಲ, ಈ ಇದರ ಬದಲಾಗಿ ಹೆಚ್ಚು ಸಪೋರ್ಟನ್ನು ವರ್ತೂರ್ ಅವರಿಗೆ ಕೊಡ್ತಾರೆ, ವರ್ತೂರ್ ಚೆನ್ನಾಗಿ ತೊಳೆದಿದ್ರು ಎಂಬುದನ್ನು ಇವರು ತನಿಷಾ ಅವರು ಹೇಳ್ತಾರೆ. ಈ ಒಂದು ವಿಚಾರವನ್ನು ಸಹಿಸಿಕೊಳ್ಳಲಾಗದ ನಮ್ರತಾ ಅವರು ಅವರ ಮೇಲೆ ಕೂಗಾಡ್ತಾರೆ. ನಾವು ತೊಳೆಯೋದು ಮೊದಲು ಕೆಳಕಿಳಿದು ತೊಳಿಬೇಕು, ಅಲ್ಲಿ ನಿಂತು ನೋಡೋದಲ್ಲ ಎಂಬುದನ್ನು ಮಾತಿನಲ್ಲಿ ಅವರು ಜಗಳವನ್ನು ಆಡಿಕೊಂಡಿದ್ದಾರೆ ವೀಕ್ಷಕರೇ. ಇದು ನಿಜಕ್ಕೂ ಒಂದು ರೀತಿಯ ಬಿಗ್ ಬಾಸ್ ಅಭಿಮಾನಿಗಳಿಗೆ ಒಂದು ಬೇಸರ ಅಂತಾನೆ ಹೇಳ್ಬಹುದು ವೀಕ್ಷಕ. ಏಕೆಂದರೆ ಬಟ್ಟೆ ತೊಳೆಯುವ ವಿಚಾರದಲ್ಲಿ ವರ್ತೂರ್ ಇವ್ರಿಗಿಂತನೂ ಚೆನ್ನಾಗಿ ತೊಳೆದಿದ್ದಾರೆ ಎಂಬ ಮಾತು ಅವರಿಗೆ ಸಹಿಸ್ಕೊಳಕ್ಕಾಗಲಿಲ್ಲ ಅನಿಸುತ್ತೆ. ಹಾಗಾಗಿ ತನಿಷಾ ಮೇಲೆ ಇವರು ನಮ್ರತಾ ಅವರು ಕೂಗಾಡಿದ್ದಾರೆ. ಈ ವಿಚಾರ ಆ, ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕೂಡ ಒಂದು ರೀತಿ ಮೌನದ ವಾತಾವರಣ ಕಂಡಿದೆ ವೀಕ್ಷಕರೇ. ದಿನದಿಂದ ದಿನಕ್ಕೆ ಈ ರೀತಿಯಾದಂತಹ ಒಂದು ಸನ್ನಿವೇಶಗಳು ನಡೆದಾಗ, ಒಂದು ರೀತಿಯ ಆ, ನೋವಿನ ಸಂಗತಿಗಳು ನಡೆದಾಗ ಬಿಗ್ ಬಾಸ್ನಲ್ಲಿ ಏನು ಏನಿದು ಅನ್ನೋದು ಅಭಿಮಾನಿಗಳ ಒಂದು ಪ್ರಶ್ನೆ ಆಗಿದೆ ವೀಕ್ಷಕ. ಆದರೆ ಈ ರೀತಿ ಆಗಿದ್ರೆ ನಿಜಕ್ಕೂ ನೋಡುಗರು ನಿಜಕ್ಕೂ ಏನಂತಾರೆ ಎಂಬುದನ್ನು ಇವರು ಅರ್ಥಕೊಂಡು ಇವರ ಆಟವನ್ನು ಆಡಬೇಕ ವಿನಃ ಇವರು ನಾನೇ ವಿನ್ನು, ನಾನೇ ನಂದು ಅನ್ನುವಂಥ ಅಹಂಕಾರದಿಂದ ಆಡ್ತಾರೆ ಅನ್ನೋದು ಇದೀಗ ಎಲ್ಲರ ಮನಸ್ಸಲ್ಲೂ ತುಂಬಿಕೊಂಡಿದೆ ವೀಕ್ಷಕರ. ಇದೀಗ ವರ್ತೂರವರು ಅವರು ನಮ್ರತೆಗಿಂತ ಚೆನ್ನಾಗಿ ಬಟ್ಟೆ ತೊಳೆದಿದ್ದಾರೆ ಎಂಬುದು ಒಂದು ಪ್ರಶ್ನೆ ಆಗಿದ್ರೆ, ಇಲ್ಲಿ ತನಿಷಾ ಮತ್ತು ನಮ್ರತಾ ಅವರು ಜಗಳಾಡುವ ಪ್ರಶ್ನೆ ಇರಲಿಲ್ಲ ಅನ್ನೋದು ಒಂದು ವಿಚಾರ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಆದರೆ ಈ ಈ ಇಬ್ಬರಲ್ಲಿ ನಮ್ರತಾ ಅವರು ಹಾಗೂ ವರ್ತೂರ್ ಅವರ ಈ ಇಬ್ಬರ ಜೋಡಿಗಳಲ್ಲಿ ಯಾರು ಅತಿ ಹೆಚ್ಚಾಗಿ ಚೆನ್ನಾಗಿ ಬಟ್ಟೆ ತೊಳೆದಂಥ ಸ್ಪರ್ಧೆ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.